Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು. ನಾನು ಅಡುಗೆಯಿಂದನೇ ನನ್ನ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಸೋರೆಕಾಯಿ ಹಾಗೆ ಆಲೂಗೆಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಗಟ್ಟಿ ಗ್ರೇವಿ ಮಾಡಲಿಕ್ಕೆ ನಮ್ಮ ಮನೆಯವ್ರಿಗೆ ಈ ಥರ ಗ್ರೇವಿ ತುಂಬ ಇಷ್ಟ, ಆದ್ದರಿಂದ ಹೀಗೆ ಮಾಡೋದು ಇವತ್ತು. ಇದಕ್ಕೆ ಸೀಗಡಿ ಮೀನು ಕೂಡ ಹಾಕ್ತೀವಿ. ಇದು ನಮ್ಮ ಮನೆಯವ್ರ ಸ್ಟೈಲ್. ಸೊ ಈ ಥರ ಗ್ರೇವಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹೀಗೆ ಮಾಡೋದು. ಸ್ವಲ್ಪ ಸೀಗಡಿನ ಮಕ್ಕಳಿಗೋಸ್ಕರ ಫ್ರೈ ಮಾಡ್ತಾಯಿದ್ದೀನಿ, ಯಾಕಂದರೆ ಅವರು ಸಾಂಬಾರಿಗೆಲ್ಲ ಹಾಕಿದರೆ ತಿನ್ನಲಿಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ. ಸ್ವೀಟಿ ಇಲ್ಲಿ ನೋಡಿ ಬಾಲ್ ಆಟ ಆಡ್ತಾ ಇದ್ದಾಳೆ. ಸ್ವೀಟಿ ಅವಳು ಏನು ಯಾವ ಆ್ಯಂಗಲಲ್ಲಿ ಆಟ ಆಡ್ತಾಳಂತ ಗೊತ್ತಿಲ್ಲ, ಬಾಲ್ ತಗೊಂಡು ನೋಡಿ ಅವಳ ಆಟನ. ಒಂದು ಬಾಲಿಗೆ ಈ ಥರ ದಾರ ಕೊಟ್ಟು ಕೊಟ್ಟಿದ್ದೀವಿ, ಇನ್ನೊಂದು ಬಾಲು ಹಾಗೆ ಇದೆ. ದಾರ ಕೊಟ್ಟಿದ್ದು ಬಾಲ್ನ ಅದನ್ನು ಹಿಡ್ಕೊಂಡು ಅವಳು ಹೊಡಿತಾ ಇದ್ದರೆ ಕಾಲು ಯಾರು ಸಿಗಬಾರ್ದು ಅಕ್ಕಪಕ್ಕ, ಅಷ್ಟು ನೋವಾಗುತ್ತೆ, ಅಷ್ಟು ಜೋರಾಗಿ ಹೊಡಿತಾಳೆ ಅವಳು. ಸೊ ಆಟ ಆಡ್ತಾ ಇದ್ಲು. ನಮ್ಮ ಮನೆಯವ್ರು ಬಂದು ಎಲ್ಲ ಊಟ ಮಾಡ್ಕೊಂಡು ಹೋದರು, ಇನ್ನು ಮಕ್ಕಳು ಬರಬೇಕು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಅಮ್ಮ ಅಮ್ಮು ಇಲ್ಲ ಇವಾಗ, ಸ್ವೀಟಿ ನಾನು ಇಬ್ಬರೇ ಇರೋದಲ್ವಾ. ಸೊ ನಾನು ಸ್ವೀಟಿ ಇಬ್ಬರು ಕುತ್ಕೊಂಡು ಆಟ ಆಡ್ತಾಯಿದ್ವಿ. ಅವಳು ಬಾಲ್ ಆಟ ಆಡ್ತಾಯಿದ್ಲು, ಸೊ ನಾನು ಕೂತ್ಕೊಂಡಿದ್ದೆ. ಇನ್ನೇನು ಮಕ್ಕಳಿಬ್ಬರು ಬರ್ತಾರೆ ಊಟಕ್ಕೆ. ನೋಡಿ ಅವಳು ಆಟ ಆಡೋದು ನೋಡಿ, ಅಕ್ಕಪಕ್ಕ ಯಾರೂ ಇರೋಂಗಿಲ್ಲ. ಅವಳ ಈ ಬಾಲ್ ತೊಗೊಂಡು ಆಟ ಆಡ್ತಾಯಿದ್ರು, ಅಷ್ಟು ಜೋರಾಗಿ ಹೊಡಿತಾಳೆ ಅವಳು ಕಾಲಿಗೆಲ್ಲ. ಮಕ್ಕಳು ಬಂದು ಊಟ ಮಾಡ್ಕೊಂಡು ಹೋದರು. ಸ್ವಲ್ಪ ಸ್ವೀಟಿಗೆ ಹೊರಗಡೆ ಬಿಟ್ಟಿದ್ದೆ ನಾನು, ಯಾಕಂದರೆ ಇಬ್ಬರು ಒಳಗಡೆನೇ ಇದ್ವಿ ಬೆಳಗ್ಗೆಯಿಂದ. ಸೊ ಅವಳಿಗೆ ತುಂಬ ಜೋರಾಗಿ ನಿದ್ದೆ, ಹೊರಗಡೆ ಅಲ್ಲೇ ಟೈರಸ್ ಮೇಲೇ ನಿದ್ದೆ ಮಾಡ್ತಾ ಇದ್ದಾಳೆ. ಸೊ ನಾನು ಡಿಸ್ಟರ್ಬ್ ಮಾಡಿಲ್ಲ ಅವಳನ್ನು, ಅಲ್ಲೇ ಮಲ್ಕೊಂಡಿದ್ಲು. ಸ್ವಲ್ಪ ಗಿಡದಲ್ಲೆಲ್ಲ ಹೂವು ಇತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿದ್ದೀನಿ, ಯಾಕಂದರೆ ಗಿಡ ಎಲ್ಲ ಒಣಗೋಗ್ತಾ ಇದೆ, ಅದು ಹೂವು ಹಾಳಾಗುತ್ತೆ ಅಂದ್ಬಿಟ್ಟು ಹೂ ಕಿತ್ಕೊಂಡು ಬಂದಿದ್ದೀನಿ ಎಲ್ಲ. ಇಷ್ಟು ಹೂ ಸಿಕ್ಕಿದೆ ನೋಡಿ. ಮನೇಲಿ ಈ ಥರ ಒಂದೆರಡು ಗಿಡ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಹೂಗಳು. ಇವಾಗ ಟೈಮ್ ಬಂದು ಏಳುವರೆ ಆಯಿತು. ನಮ್ಮ ಸ್ವೀಟಿ ಅವ್ರ ಪಪ್ಪನ ಕಾಯ್ಕೊಂಡು ಕುತ್ಕೊಂಡಿದ್ದಾಳೆ ಅವಳು.
ಸೊ ನಾನು ಪಾತ್ರೆ ಎಲ್ಲ ತೊಳೆಯೋದಿತ್ತು, ತೊಳೆದ್ಬಿಟ್ಟು ಮೂಲಂಗಿ ಸೊಪ್ಪು ಸ್ವಲ್ಪ ಮಧ್ಯಾಹ್ನದಿತ್ತು ಪಲ್ಯನ, ಸೊ ಅದನ್ನೇ ಬಿಸಿ ಮಾಡಿ ಇಡ್ತಾಯಿದ್ದೀನಿ, ಇಲ್ಲಾಂದರೆ ಹಾಳಾಗಿಬಿಡುತ್ತೆ. ಸೊ ಟೀ ಮಾಡಿದ್ದೆ, ಟೀ ಇವಾಗ ಬಿಸಿ ಇಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ಮನೆಯವ್ರು ಬರೋ ಟೈಮ್ ಬರ್ತಾಯಿದ್ದಾರೆ. ಸೊ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವೀಟಿ ಇಲ್ಲೇ ಆಟ ಆಡ್ತಾ ಇದ್ದಾಳೆ, ಎಲ್ಲರೂ ಬರೋ ಟೈಮ್ ಅಲ್ವಾ ಇವಾಗ. ಸೊ ಟಿ ವಿ ಹಾಕಿದ್ದೆ ನಾನು, ಟಿ ವಿ ನೋಡ್ತಾ ಇದ್ಲವಳು. ಬಾಗಿಲು ತೆಗೆದ ತಕ್ಷಣ ಹೊರಗಡೆ ಹೋಗ್ತಾಳೆ, ಅವ್ರ ಪಪ್ಪ ಬಂದರು. ಸೊ ವೆಯ್ಟ್ ಮಾಡ್ತಾ ಇದ್ದಾಳೆ ಅವಳು. ಸುಮ್ಮ ಸುಮ್ಮನೆ ಹೊರಗಡೆ ಬರೋದು ಇವಾಗ, ಈ ನಡುವೆ ಹಾಗೆ ಮಾಡ್ತಾಳೆ. ಸೊ ನಾವು ಯಾರಾದರೂ ಬಂದರು ಅಂತ ಹೇಳಿಬಿಟ್ಟು ಬಾಗಿಲು ತೆಗಿಬೇಕು, ಆ ಥರ ಮಾಡ್ತಾಳೆ ನೋಡಿ. ಪಪ್ಪ ಬಂದರು ಅಂತ ಸುಮ್ಮನೆ ಹೋಗೋದು. ಇವಾಗ ತುಂಬ ಬುದ್ಧಿ ಕಲ್ತುಬಿಟ್ಟಿದ್ದಾಳೆ ಅವಳು. ನಾನು ಬಂದಿಲ್ಲ ಬಾ ಅಂತೀನಿ, ಅವಳು ಅಲ್ಲೋ ಕುತ್ಕೊಂಡಿದ್ದಾಳೆ ಗೇಟ್ ಹತ್ರ. ನೋಡಿ ಅಲ್ಲೇ ಕುತ್ಕೊಂಡಿದ್ದಾಳೆ. ಆಮೇಲೆ ನಾನು ಸ್ನಾನ ಮಾಡಬೇಕಿತ್ತು, ಅವಳಿಗೂ ಕೂಡ ಸ್ನಾನ ಮಾಡಿಸಿದೆ, ಯಾಕಂದರೆ ಸಂಡೇ ಅವಳಿಗೆ ಸ್ನಾನ ಮಾಡಿಸಿರ್ಲಿಲ್ಲ. ಸೊ ಸಾಯಂಕಾಲ ಏನಕ್ಕೆ ಸ್ನಾನ ಮಾಡಿಸೋದು ಅಂದರೆ, ಒಬ್ಬರು ಅವಳಿಗೆ ಒರೆಸ್ಲಿಕ್ಕೆಲ್ಲ ಬೇಕಲ್ವ ಮೈ, ಆಮೇಲೆ ಡ್ರೈ ಮಾಡ್ಲಿಕ್ಕೆ ಬೇಕು, ಅದಕ್ಕೋಸ್ಕರ ನಾನು ಸ್ನಾನ ಮಾಡಿಸಿ ಕೊಟ್ಟಿದ್ದೆ. ಮಕ್ಕಳು ಕೂಡ ಬಂದಿದ್ದಾರೆ, ಹಾಗೆಯೇ ನಮ್ಮ ಮನೆಯವ್ರು ಕೂಡ ಬಂದರು, ನಾನು ಕೂಡ ಸ್ನಾನ ಮಾಡಿ ಬಂದೆ ಹಾಗೆಯೇ. ಸೊ ಅವಳಿಗೆ ಸ್ವಲ್ಪ ಡ್ರೈ ಮಾಡ್ತಾಯಿದ್ದಾರೆ. ಯಾವಾಗಲೂ ಡೇ ಟೈಮಲ್ಲೇ ಸ್ನಾನ ಮಾಡಿಸೋದು, ಇವತ್ತು ಈ ವಾರನೇ ಲೇಟ್ ಆಗಿರೋದು. ಸೊ ನಾನು ಬಂಗಡೆ ಮೀನಿತ್ತು, ಅದನ್ನು ಫ್ರೈ ಮಾಡಲಿಕ್ಕೆ ಎತ್ತಿಟ್ಟು ಅದಕ್ಕೆ ಮಸಾಲೆ ಹಚ್ಚಿ ಮತ್ತು ಒಂದು ಹತ್ತು ನಿಮಿಷ ಬಿಡೋಣ ಅಂದ್ಬಿಟ್ಟು ಮಸಾಲೆ ಹಚ್ಚುತ್ತಾ ಇದ್ದೀನಿ. ಅಲ್ಲಿವರೆಗೆ ನಾನು ಸ್ವಲ್ಪ ಬೆಂಡೆಕಾಯಿ ಗ್ರೇವಿ ಮಾಡಿಕೊಂಡೆ. ಇದು ಹೊಸ ಸ್ಟೈಲು, ಮೊಸರೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಒಂದೊಂದು ಚಮಚ ಬರಬೇಕು ಎಲ್ಲರಿಗೂ ಅಷ್ಟು ಗ್ರೇವಿ ಮಾಡಿದ್ದೀನಿ. ಹಾಗೆಯೇ ನಾವು ಹಿಟ್ಟೆಲ್ಲ ಕಲಸಿಟ್ಕೊಂಡಿದ್ದೆ, ಚಪಾತಿ ಮಾಡ್ತಾಯಿದ್ದಾರೆ. ಕೆಳಗಡೆ ಕೂತ್ಕೊಂಡೆಲ್ಲ ಚಪಾತಿ ಮಾಡಲಿಕ್ಕೆ ಸ್ವೀಟಿ ಪದೇ ಪದೇ ಅಲ್ಲೆಲ್ಲ ಬರ್ತಾ ಇರ್ತಾಳೆ ಅಂದ್ಬಿಟ್ಟು ಅಲ್ಲೇ ಕೂತ್ಕೊತಾರೆ. ನಮ್ಮ ಮನೆಯವರು ಚಪಾತಿ ಮಾಡಿಕೊಡ್ತಾಯಿದ್ರು, ನಾನು ಇಲ್ಲಿ ಫ್ರೈ ಮಾಡ್ತಾನೆ. ನಮ್ಮ ಚಿಕ್ಕ ಮಗ ಮಧ್ಯಾಹ್ನ ಊಟಕ್ಕೆ ಬಂದಿರಲಿಲ್ಲ, ಸೊ ಅವನಿಗೆ ಹೊಟ್ಟೆ ಹಶ್ವಾಗ್ತಾಯಿತ್ತು, ಅವನು ಬೇಗ ಊಟ ಮಾಡ್ದ, ಅವನಿಗೂ ಕೂಡ ಹಾಕ್ಕೊಡ್ತಾನೆ ಇದ್ದೆ ಅಲ್ಲೇ. ಸೊ ಈ ಥರ ಡಬಲ್ ಚಪಾತಿ ಫ್ರೈ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂದ್ಬಿಟ್ಟು. ಚೆನ್ನಾಗಿ ಫ್ರೈ ಆಗುತ್ತೆ ಈ ಥರ ಮಾಡಿದ್ರೂ.
ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಕೆಲಸ ಮುಗಿಯುತ್ತೆ. ಸೊ ನಮ್ಮ ಮನೆಯವ್ರು ಯಾವಾಗ್ಲೂ ಹೆಲ್ಪ್ ಮಾಡ್ತಾನೆ ಇರ್ತಾರೆ. ಅವ್ರು ಬಂದರೆ ಸಾಕು, ಅವರು ಚಪಾತಿ ಮಾಡೋದು ಅವ್ರದ್ದೇ ಕೆಲಸ ಆಗಿರುತ್ತೆ. ಸೊ ಇವನು ನಮ್ಮ ಮನೆಯವ್ರು ಏನೋ ಜಗಳ ಮಾಡ್ಕೊತಾಯಿದ್ರು, ತಮಾಷೆ ಮಾಡ್ಕೊತಾಯಿದ್ರು. ನಮ್ಮದೆಲ್ಲ ಊಟ ಆಯಿತು. ಸ್ವೀಟಿಗೆ ಕರ್ಕೊಂಡು ಬಂದೆ ನಾನು ಬೆಡ್ ಮೇಲೆ. ಸೊ ಇಲ್ಲಿ ಅವ್ರ ಪಪ್ಪ ಮತ್ತು ಮಗಳು ಇಬ್ಬರು ಕುಸ್ತಿ ಆಡ್ತಾಯಿದ್ದಾರೆ. ಸ್ವೀಟಿನ ಇವತ್ತು ಫ್ರೆಶ್ ಆಗಿದ್ದಾಳಲ್ವ, ಎಲ್ಲರೂ ಮುದ್ದಾಡೋಕ್ಕೆ ಇಷ್ಟಪಡ್ತಾರೆ. ಇಲ್ಲಾದ್ರೂ ಮುದ್ದಾಡ್ತಾರೆ, ಬಟ್ ಇವತ್ತೇನೋ ಒಂಥರ ಎತ್ಕೊಳಕ್ಕೆ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ಇವತ್ತು ಫ್ರೆಶ್ ಆಗಿದ್ದಾಳೆ, ಏನೋ ಒಂಥರ ಖುಷಿ ಇವತ್ತು ಅವಳನ್ನು ಎತ್ಕೊಳ್ಬೇಕು ಅಂದರೆ ಎಲ್ಲರಿಗೂ. ಸೊ ಎಲ್ಲರೂ ಎತ್ಕೊಂಡು ಎತ್ಕೊಂಡು ಆಟ ಆಡ್ತಾಯಿದ್ರು ಅವಳನ್ನು. ನಮ್ಮ ಮನೆಯವ್ರು ಕೂಡ ಬಂದುಬಿಟ್ಟು ಊಟ ಎಲ್ಲ ಆಯಿತು, ಬಂದು ಕುತ್ಕೊಂಡಿದ್ರು. ಸೊ ಅವರು ಕೂಡ ಅವಳ ಜೊತೇಲಿ ತಮಾಷೆ ಮಾಡ್ತಾಯಿದ್ರು. ನಾನು ಇವಾಗಷ್ಟೇ ಊಟ ಮಾಡಿದ್ದಾಳೆ, ಆ ಥರ ಎಲ್ಲ ಅವಳನ್ನು ಇದು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಬಟ್ ಅವರು ಏನೂ ಆಗಲ್ಲ ಅಂತ ಆಟ ಆಡಿಸ್ತಾಯಿದ್ರು. ಸೊ ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೆಯದೇನೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋದಲ್ಲಿ ಏನಾದರೂ ತಪ್ಪಿದರೆ ಹೇಳಿ, ಖಂಡಿತ ನಾನು ತಿದ್ಕೊತೀನಿ. ಹಾಗೆಯೇ ಕೆಟ್ಟದಾಗಲಿ ಒಳ್ಳೆಯದಾಗಲಿ ಹೇಳಿ, ಈ ಥರ ಅಲ್ಲ ಈ ಥರ ಅಂದ್ಬಿಟ್ಟು ಖಂಡಿತ ನಾನು ಮುಂದೆ ಒಳ್ಳೆ ವೀಡಿಯೋ ಕೊಡಲಿಕ್ಕೆ ನನಗೊಂದು ಹೆಲ್ಪ್ ಆಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ವೀಡಿಯೋನೂ ನಾನು ಕೂಡ ನೋಡ್ತೀನಿ. ಬಾಯ್.